ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮಹಿಳಾ ಶಕ್ತಿ ಮತ್ತು ಸಮಾಜ ಸೇವೆ ಕುರಿತ ಸಂದೇಶ ಕಲಕೇರಿಯಲ್ಲಿ ಜ್ಯೋತಿ ಜ್ಞಾನ ವಿಕಾಸ ಕಾರ್ಯಕ್ರಮ. ತಾಳಿಕೋಟೆ ತಾಲೂಕಿನ ಕಲಕೇರಿ ವಲಯದ ಮಡಿವಾಳೇಶ್ವರ ಕಾರ್ಯಕ್ಷೇತ್ರದಲ್ಲಿ ಜ್ಯೋತಿ ಜ್ಞಾನ ವಿಕಾಸ ಕೇಂದ್ರದ ವಾರ್ಷಿಕೋತ್ಸವ ಕಾರ್ಯಕ್ರಮ ಭವ್ಯವಾಗಿ ಜರುಗಿತು. ಕಾರ್ಯಕ್ರಮವನ್ನು ವಲಯದ ಮೇಲ್ವಿಚಾರಕರು ಸಿದ್ದಲಿಂಗಪ್ಪ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಲಾಯಿತು. ಸಭೆಯಲ್ಲಿ ಒಕ್ಕೂಟದ ಅಧ್ಯಕ್ಷರು ಮಡಿವಾಳಪ್ಪ ಜಂಬಿಗಿ, ಉಪಾಧ್ಯಕ್ಷೆ ಆರತಿ ಹೊಸಮನಿ, ಸಹಕಾರ್ಯದರ್ಶಿ ಶಿವಾನಂದಯ್ಯ ಗಣೇಶ್ ಮಠ ಮಾತನಾಡಿ, ಸಮಾಜಮುಖಿ ಚಟುವಟಿಕೆಗಳು ಹೆಚ್ಚಿನ ಮಹಿಳೆಯರ ಪಾಲ್ಗೊಳ್ಳುವಿಕೆಯಿಂದ ಇನ್ನಷ್ಟು ಬಲವಾಗಲಿ ಎಂದು ಹಾರೈಸಿದರು. ಊರಿನ ಗಣ್ಯರಾದ ರಮೇಶ್ ಹೆಂಡಿ ಮಹಿಳೆಯರ ದಾನ ಧರ್ಮ ಹಾಗೂ ಸಮಾಜ ಸೇವೆಯ ಅಗತ್ಯತೆಯ ಕುರಿತು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಸಂಘ ಹೇಗೆ ಒಗ್ಗಟ್ಟಿನಿಂದ ಬೆಳೆದಿದೆಯೋ ಹಾಗೆಯೇ ಈ ಸಂಘವು ಬೆಳೆದು ಸಮಾಜಕ್ಕೆ ಬೆಳಕಾಗಲಿ ಎಂಬ ಹಿತೋಕ್ತಿಯನ್ನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಪತ್ರಕರ್ತ ಮೆಹಬೂಬ್ ಬಾಷಾ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಆಶಾ, ಸೇವಾ ಪ್ರತಿನಿಧಿಗಳು ಸವಿತಾ, ಸ್ವಪ್ನ ಸೇರಿದಂತೆ ಕೇಂದ್ರದ ಅನೇಕ ಸದಸ್ಯರು, ಗಣ್ಯರು ಭಾಗವಹಿಸಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ವರದಿ ಎಂಬಿ ಮನಗೂಳಿ, ತಾಳಿಕೋಟೆ, ವಿವ ನ್ಯೂಸ್ ಕನ್ನಡ.
ಹೆಗಡೆಯವರು ಈ ಸಂಘದ ಮೂಲ ರೂವಾರಿಯಾಗಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಗಳನ್ನ ಮೂಲೆಯಲ್ಲಿ ಈ ಸಂಘವನ್ನ ಹಬ್ಬಿಸಿದ್ದಾರೆ. ಏನಿಲ್ಲ, ಈ ಒಂದು ಹಣಕಾಸಿನ ವ್ಯವಹಾರ ಮಾಡೋದ್ರಲ್ಲಿ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಅವ್ರಿಗೇನು ಆ ಸಂಘಕ್ಕ ಧರ್ಮಸ್ಥಳಕ್ಕ ದುಡ್ಡು ಕಡಿಮೆ ದುಡ್ಡು ನಿಮ್ಗಳು ವ್ಯವಹಾರ ಮಾಡ್ತಾ ಇಲ್ಲ. ಈ ಧರ್ಮಸ್ಥಳದ ಸಂಘದಿಂದ ಈ ರಾಜ್ಯಕ್ಕೆ ಎಲ್ಲ ಮಹಿಳೆಯರಿಗೆ, ಜೊತೆಗೆ ಉದ್ಯೋಗಸ್ಥ ಮಹಿಳೆಯರಿಗೆ, ಯುವಕರಿಗೆ ಈ ಒಂದು ಸಂಘದ ಒಂದು ಸದುಪಯೋಗ ಆಗ್ಬೇಕು ಅಂತೇಳಿ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಈ ಸಂಘವನ್ನ ಆರಂಭಿಸಿದ್ರು.